ನಮಸ್ತೆ ಫ್ರೆಂಡ್ಸ್, ನನ್ನಮ್ಮ ಹೇಳಿದ ಮನೆಮದ್ದುಗಳು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಇಂದು ನಾವು ಪೇರಳೆ ಅಥವಾ ಸೀಬೆಹಣ್ಣು ಇದರ ಔಷಧೀಯ ಗುಣಗಳು ಹಾಗೂ ಉಪಯೋಗಗಳ ಬಗ್ಗೆ ನೋಡೋಣ. ಪೇರಳೆ ಅಥವಾ ಸೀಬೆಹಣ್ಣು ತನ್ನ ಅದ್ಭುತವಾದ ಔಷಧೀಯ ಗುಣಗಳಿಂದ ಅಮೃತಫಲ ಎಂಬ ಹೆಸರನ್ನು ಸಂಪಾದಿಸಿದೆ. ನಾರಿನಂಶ, ವಿಟಮಿನ್ ಸಿ, ಆಂಟಿ ಆಕ್ಸಿಡೆಂಟ್ ಮತ್ತು ಇನ್ನೂ ಅನೇಕ ಪೋಷಕಾಂಶಗಳಿಂದ ಸಮೃದ್ಧವಾದ ಈ ಹಣ್ಣು ದೇಹದ ಆರೋಗ್ಯವನ್ನು ಕಾಪಾಡಲು ಬಹುಮುಖ್ಯವಾದ ಪಾತ್ರ ವಹಿಸುತ್ತದೆ. ಪೇರಳೆ ಹಣ್ಣಿನ ಉಪಯೋಗಗಳ ಬಗ್ಗೆ ನೋಡುವುದಾದರೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಪೇರಳೆ ಹಣ್ಣಿನ ಸೇವನೆಯಿಂದ ಅತಿಸಾರ ಮತ್ತು ಹೊಟ್ಟೆಯ ಹುಣ್ಣಿನ ಸಮಸ್ಯೆ ದೂರವಾಗುತ್ತದೆ. ಜೀರ್ಣಕ್ರಿಯೆಯು ಸರಿಯಾಗಿ ನಡೆಯುತ್ತದೆ. ಹೃದಯದ ಆರೋಗ್ಯದ ಬಲವರ್ಧನೆ. ಹಣ್ಣು ರಕ್ತದಲ್ಲಿಯ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡುವುದು ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಣದಲ್ಲಿಡುವುದು. ಹೃದಯವನ್ನು ಬಲಪಡಿಸುವ ಪ್ರಮುಖ ಗುಣ ಈ ಹಣ್ಣಿಗಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು. ವಿಟಮಿನ್ ಸಿ ದೇಹಕ್ಕೆ ಅಗತ್ಯವಾದ ರೋಗನಿರೋಧಕ ಶಕ್ತಿಯನ್ನು ನೀಡುತ್ತದೆ. ಇದರಿಂದ ಸಾಮಾನ್ಯ ಜ್ವರ ಮತ್ತು ಸೋಂಕುಗಳಿಂದ ರಕ್ಷಣೆ ಸಿಗುತ್ತದೆ. ಮಲಬದ್ಧತೆ ನಿವಾರಣೆ. ಈ ಹಣ್ಣು ನಾರಿನಂಶದಿಂದ ಸಮೃದ್ಧವಾಗಿದ್ದು ದೇಹದ ಪಚನಕ್ರಿಯೆಯನ್ನು ಸುಧಾರಿಸುತ್ತದೆ. ಎಲೆಗಳ ಔಷಧೀಯ ಪ್ರಯೋಜನಗಳು. ಮಧುಮೇಹದ ನಿಯಂತ್ರಣ. 2-3 ಎಲೆಗಳನ್ನು 200 ml ನೀರಿನಲ್ಲಿ ಕುದಿಸಿ ಕಷಾಯ ರೂಪದಲ್ಲಿ ಸೇವಿಸಿದರೆ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತದೆ. ಗ್ಯಾಸ್ಟ್ರಿಕ್ ತೊಂದರೆ ಮತ್ತು ಜೀರ್ಣಕ್ರಿಯೆ. 8 ಎಲೆಗಳನ್ನು 1 ಲೀಟರ್ ನೀರಿನಲ್ಲಿ ಕುದಿಸಿ ತಯಾರಿಸಿದ ಕಷಾಯವು ಅಜೀರ್ಣ, ಹೊಟ್ಟೆ ನೋವು ಹಾಗೂ ಜಠರದ ತೊಂದರೆಗಳನ್ನು ನಿವಾರಣೆ ಮಾಡುತ್ತದೆ. ವಾತ ಸಂಬಂಧಿ ತೊಂದರೆಗಳು. ಎಲೆಗಳು ಉರಿಯೂತ ನಿವಾರಕ ಗುಣ ಹೊಂದಿದ್ದು ಸಂಧಿವಾತ ಮತ್ತು ಗಂಟು ನೋವುಗಳಿಗೆ ಉತ್ತಮವಾದ ಪರಿಹಾರ ನೀಡುತ್ತದೆ. ತೂಕ ಇಳಿಕೆ. ಪೇರಳೆ ಎಲೆ ಟೀ ಸೇವನೆಯು ದೇಹದ ತೂಕವನ್ನು ಸಮತೋಲನದಲ್ಲಿಡುತ್ತದೆ. ಚರ್ಮದ ಆರೋಗ್ಯ. ಮೊಡವೆ, ಕಲೆ ಮತ್ತು ಚರ್ಮದ ಸೂಕ್ಷ್ಮ ಸಮಸ್ಯೆಗಳಿಗೆ ಪೇರಳೆ ಎಲೆ ಪೇಸ್ಟನ್ನು ಹಚ್ಚಬಹುದು. ಇದರಿಂದ ಚರ್ಮದ ಹೊಳಪು ಹೆಚ್ಚುತ್ತದೆ. ಡೆಂಗ್ಯೂ ಜ್ವರ ಹಾಗೂ ರಕ್ತಶುದ್ಧಿ. ಪೇರಳೆ ಎಲೆಗಳು ಡೆಂಗ್ಯೂ ಜ್ವರಕ್ಕೆ ಮನೆಯಲ್ಲಿಯೇ ರೋಗ ಶಮನ ತರುವ ಆಯುರ್ವೇದ ಚಿಕಿತ್ಸೆ. ಪ್ಲೇಟ್ಲೆಟ್ ಪ್ರಮಾಣವನ್ನು ಹೆಚ್ಚಿಸುವ ಈ ಎಲೆಗಳು ರಕ್ತ ಶುದ್ಧೀಕರಣಕ್ಕೂ ಉಪಯುಕ್ತ. ಹಲ್ಲು ಮತ್ತು ಗಂಟಲು ಆರೋಗ್ಯ. ಎಲೆಗಳ ಕಷಾಯದ ಮೂಲಕ ಬಾಯಿಯ ಶೋಧನೆ ಮಾಡಿದರೆ ಹಲ್ಲಿನ ನೋವು ಮತ್ತು ಒಸಡುಗಳ ರಕ್ತಸ್ರಾವ, ಬಾಯಿ ಹುಣ್ಣು ಸಮಸ್ಯೆ ಗುಣವಾಗುತ್ತದೆ. ವೀರ್ಯೋತ್ಪಾದನೆ. ವೈಜ್ಞಾನಿಕವಾಗಿ ಪೇರಳೆ ಎಲೆಗಳು ಪುರುಷರ ವೀರ್ಯೋತ್ಪಾದನೆ ಬಲಪಡಿಸುವ ಗುಣವನ್ನು ಹೊಂದಿದೆ. ಚರ್ಮ ಮತ್ತು ಕೂದಲು. ಎಲೆಗಳನ್ನು ಕುದಿಸಿ ತಯಾರಿಸಿದ ನೀರನ್ನು ಕೂದಲಿಗೆ ಹಚ್ಚಿದರೆ ತಲೆಹೊಟ್ಟು ನಿವಾರಣೆಯಾಗಿ ಕೂದಲು ಬಲವಾಗುತ್ತದೆ.
ನಿಮ್ಮ ಮನೆಯ ಅಂಗಳದಲ್ಲೂ ಪೇರಳೆ ಗಿಡವನ್ನು ನೆಟ್ಟು ಬೆಳೆಸಿರಿ. ಇದರ ಹಣ್ಣು, ಎಲೆ, ಹೂವು ಹಾಗೂ ಬೇರು ಎಲ್ಲವೂ ಆರೋಗ್ಯಕ್ಕೆ ಅತ್ಯಮೂಲ್ಯ. ಈ ಪ್ರಾಕೃತಿಕ ಉಡುಗೊರೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ಬಹಳಷ್ಟು ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡಬಹುದು. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.